ಮಣ್ಣಿನ ಮನೆಯಲ್ಲಿ ಮುದ್ದೆಯಾಗಿ ಮಾಡುತ್ತಿರುವ ಚಪಾತಿ ಹಿಟ್ಟನ್ನು ಎರಡು ಕೈಯಲ್ಲಿ ಹಿಡಿದುಕೊಂಡು ನಿಂತುಕೊಂಡಿರುವ ಪ್ರಸಾದ್ ಮನೆಯ ಬಾಗಿಲ ಹತ್ತಿರ ಸೂಟು ಬೂಟಿನಲ್ಲಿ ನಿಂತ ಮಹೇಂದ್ರ ಅನ್ನುವ ತನ್ನ ಫ್ರೆಂಡ್ ಅನ್ನು ನೋಡಿ ಗುರುತು ಹಿಡಿಯುತ್ತಾನೆ. ಮಹೇಂದ್ರ, ಚೆನ್ನಾಗಿದ್ದೀರಾ? ಅಲ್ಲೇ ಇದೆಯಾ? ಒಳಗ್ ಬಾರೋ ಎಂದು ಹೇಳುತ್ತಲೇ ಮಹೇಂದ್ರ ಒಳಗಡೆಗೆ ಬರುತ್ತಾನೆ. ಹಾಗೆ ಕೂತ್ಕೊಳ್ಳೋ, ನಾನು ಈಗ್ಲೇ ಬರ್ತಾ ಇದ್ದೀನಿ ಎಂದು ಹೇಳಿ ಪ್ರಸಾದ್ ಅಡಿಗೆ ಮನೆಗೆ ಹೋಗುತ್ತಾನೆ. ಅಲ್ಲಿರುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮಾಡಿದ ಚಪಾತಿಗಳನ್ನು ಪ್ಯಾಕಿಂಗ್ ಮಾಡ್ತಾ ಇರ್ತಾರೆ. ಏನೇ ಶಾರದಾ, ನೀನು ಕೊಟ್ಟ ಹಿಟ್ಟನ್ನೆಲ್ಲ ಕಲಸಿ ಇಲ್ಲಿ ನೋಡು, ಇಷ್ಟು ದೊಡ್ಡ ಮುದ್ದೆಯಾಗಿ ಮಾಡಿ ತಂದಿದ್ದೀನಿ ಹೊರತು ಇನ್ನೇನಾದ್ರೂ ಕಲ್ಸೋದಿದ್ಯಾ ಇಲ್ಲಿ? ಹಿತ್ತಲಿನಲ್ಲಿ ಹಸುವಿನ ಸಗಣಿ ಇದೆ, ಹೋಗಿ ಆ ಸಗಣಿನ ಹಸಗಿ ಮುದ್ದೆ ಮಾಡಿ ಆ ಗೋಡೆ ಹೊಡೀರಿ. ಹಬ್ಬಾ ಶಾರದಾ, ಈಗ್ಲೇ 10 ಕೆಜಿ ಚಪಾತಿ ಹಿಟ್ಟನ್ನ ಕಲ್ಸಿದೀನಿ, ಕೈಗಳು ಎಳಿತಾ ಇದೆ. ಈಗ ಹೋಗಿ ಸಗಣಿ ಕಲ್ಸ್ಬೇಕು ಅಂದ್ರೆ ನನ್ನಿಂದ ಆಗಲ್ಲ. ಹಾಗಂದ್ರೆ ಹೇಗ್ರಿ, ತಾವು ರಮೇಶ ಇಬ್ರು ಕೂತ್ಕೊಂಡು ಮಾಡ್ತಾ ಇದ್ದೀರಿ, ನಾನು ಸೊಸೆ ಆಗಿಂದ ನಿಂತ್ಕೊಂಡು ಚಪಾತಿ ಮಾಡ್ತಾ ಇದ್ದೀವಿ, ಈಗ ಪ್ಯಾಕಿಂಗ್ ಕೂಡ ಮಾಡ್ತಾ ಇದ್ದೀವಿ. ನಮಗ್ ಕೂಡ ಕೈ ಕಾಲು ಎಳಿತಾ ಇದೆ ಅನ್ನೋದನ್ನ ಪಕ್ಕಕ್ ಬಿಟ್ರೆ ನಮ್ಮ 4 ಬೆರಳು ಬಾಯೊಳಗೆ ಹೇಗೆ ಬರುತ್ತೆ ಹೇಳಿ? ಏನಾದ್ರೂ ಹೇಳಿದ್ರೆ ಸರಿ, ಈ 4 ಬೆರಳಿನ ಕತೆ ಶುರು ಮಾಡ್ತೀಯ ಛೇ ಎಂದು ಬೇಸರದ ಮುಖದಿಂದ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದನ್ನು ನೋಡಿ ಶಾರದಾ ನಗುತ್ತಾಳೆ. ಯಾಕತ್ತೆ ಮಾವೇನ ಹಾಗೆ ಅಳಿಸ್ತೀರಾ? ಹಿಟ್ಟು ಕಲ್ಸೋದು ಆಗೋಗಿದೆ ಅಲ್ಲ, ಇನ್ನು ರೆಸ್ಟ್ ತಗೊಳ್ಳಿ ಅಂತ ಹೇಳ್ಬೋದಲ್ಲ? ನನ್ನ ಮಾತಿನಲ್ಲಿರುವ ವ್ಯಂಗ್ಯ ನಿಮ್ಮ ಮಾವಂಗೆ ಅರ್ಥವಾಗತ್ತೆ ಬಿಡು ಸೊಸೆ. ಈಗ ಹೋಗಿ ಮಗನ್ ಜೊತೆ ಸೇರಿ ಕೈಕಾಲು ತೊಳ್ಕೊಂಡು ಬಂದು ಮರದ ಕುರ್ಚಿಲಿ ಕೂತ್ಕೋತಾರೆ ನೋಡು ಎಂದು ಶಾರದಾ ಹೇಳುತ್ತಾಳೆ. ಆಗಲೇ ಮನೆಯೊಳಗಿರುವ ಟೇಬಲ್ ಮೇಲಿರುವ ಅನಾಮಿಕಳ ಸೆಲ್ ಫೋನ್ ರಿಂಗ್ ಆಗುತ್ತೆ. ರಮೇಶ್ ಬಂದು ಆ ಫೋನ್ ಹಿಡಿದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಫೋನ್ ಆನ್ ಮಾಡಿ ಅನಾಮಿಕಳ ಕಿವಿ ಹತ್ರ ಹಿಡಿತಾನೆ. 1000 ಚಪಾತಿ ಆಗಿದೆ ಸರ್, ಪ್ಯಾಕಿಂಗ್ ಕೂಡ ಆಗೋಗಿದೆ, ಚಪಾತಿಗಳ ಜೊತೆ ಅರ್ಧ ಗಂಟೆಯಲ್ಲಿ ಹೋಟೆಲ್ ಮುಂದಿರ್ತೀನಿ ಸರ್ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಳ ಕಿವಿಯಿಂದ ಫೋನ್ ಅನ್ನು ತೆಗೆಯುತ್ತಾನೆ. ಏನು ಅಂದ್ರೆ ಒಂದ್ಸಲ ಹೊರಗೋಗಿ ಸ್ಕೂಟಿ ಒಳ್ಳೆ ಕಂಡೀಷನ್ ಅಲ್ಲಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ. ಹಾಗೆ Anamika, ಈಗ ಹೋಗಿ ಚೆಕ್ ಮಾಡ್ತೀನಿ. ಇನ್ನು ಪ್ರಸಾದ್ ಮಹೇಂದ್ರನ ಜೊತೆ ಮಾತನಾಡ್ತಾ ಇರ್ತಾನೆ. ಅಡಿಗೆ ಮನೆಯಿಂದ ಶಾರದಾ ಅನಾಮಿಕರು 2 ಹಪ್ಪಳದ ಡಬ್ಬವನ್ನು ಹಿಡ್ಕೊಂಡು ಹಾಲ್ಗೆ ಬರ್ತಾರೆ. ಅಲ್ಲೇ ಇರುವ ಮಹೇಂದ್ರನನ್ನು ನೋಡಿ ಗುರುತು ಹಿಡಿಯುತ್ತಾರೆ, ಅವನನ್ನು ಮಾತನಾಡಿಸುತ್ತಾರೆ. ಇನ್ನು ರಮೇಶ್ ಹೊರಗಿರುವ ಸ್ಕೂಟಿ ಹತ್ರ ಬರ್ತಾನೆ, ಸ್ಕೂಟಿಯನ್ನು ಚೆಕ್ ಮಾಡ್ತಾನೆ. ಓಕೆ, ಇದು ಕಂಡೀಷನ್ ಅಲ್ಲೇ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ Anamika ಸ್ಕೂಟಿ ಹತ್ರಕ್ಕೆ ಬರ್ತಾಳೆ. Anamika, ಒಬ್ಳೆ ಬಂದೆ? ಅಮ್ಮ ಇಲ್ಲಿ ಬರ್ತಾ ಇದ್ದಾರೆ ರೀ, ಮಾವೇನ ಫ್ರೆಂಡ್ ಬಂದಿದ್ದಾರಲ್ಲ, ಅತ್ತೆಯವರು ಮಾತನಾಡ್ತಾ ಇದ್ದಾರೆ ಎಂದು ಹೇಳುತ್ತಲೇ ಎರಡು ಕೈಗಳಲ್ಲಿ 2 ಹಪ್ಪಳದ ಡಬ್ಬವನ್ನು ಹಿಡಿದುಕೊಂಡು ಶಾರದಾ ಸ್ಕೂಟಿ ಹತ್ರಕ್ಕೆ ಬರ್ತಾಳೆ. ಸರಿ Anamika, ಇಬ್ರು ಜಾಗೃತಿಯಾಗಿ ಹೋಗ್ಬನ್ನಿ ಎಂದು ಹೇಳಿ ರಮೇಶ್ ಮನೆಯೊಳಗೆ ಹೋಗುತ್ತಾನೆ. ಸೊಸೆ Anamika ವೇಗವಾಗಿ ಸ್ಕೂಟಿಯನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾಳೆ. ಅತ್ತೆ ಶಾರದಾ ಹಿಂದ್ಗಡೆ ಕೂತ್ಕೊಂಡು ಎರಡು ಕೈಗಳಲ್ಲಿ 2 ಹಪ್ಪಳವಿರುವ ಡಬ್ಬಿಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಬೆದರಿ ಹೋಗುತ್ತಾ, ಓಯ್ ಸೊಸೆ, ನನ್ ಫೋಟೋಗೆ ಹಾರ ಹಾಕುವ ಪ್ರೋಗ್ರಾಮ್ ಏನಾದ್ರೂ ಇಟ್ಕೊಂಡಿದ್ಯಾ ಏನೇ? ಅಷ್ಟು ವೇಗವಾಗಿ ಎಳ್ಕೊಂಡು ಹೋಗ್ತಾ ಇದೀಯಾ? ಸ್ವಲ್ಪ ನಿಧಾನವಾಗಿ ಹೋಗೆ, ನನ್ನ ಕೈಯಲ್ಲಿ ಚಪಾತಿಗಳಿದೆ. ಈಗಾಗ್ಲೇ ಒಂದು ಗಂಟೆ ತಡವಾಗಿದೆ ಅಲ್ಲ ಅತ್ತೆ, ಆ ಗಂಟೆನ ಹೀಗೆ ಕವರ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನೀವೇನು ಭಯಪಡದೆ ಕೂತ್ಕೊಳ್ಳಿ, ಏನೂ ಆಗಲ್ಲ. ಕವರ್ ಮಾಡೋದು ಬೇಡ, ಹಾಗಲಕಾಯಿ ರಸನೂ ಬೇಡ. ನಿಮ್ಮ ಅಮ್ಮನ ಹೊಟ್ಟೆ ಹೊಡಿಯ, ಅತಿ ವೇಗ ಅವಸರಕ್ಕೆ ಬರಲ್ವೇ? ರೋಡ್ ಮೇಲೆ ಅಂತಹ ಟ್ರಾಫಿಕ್ ಏನು ಇಲ್ವಲ್ಲ ಅತ್ತೆ. ಹೀಗೆ ಹೋದ್ರೆ ನಾವು ಅಂದ್ಕೊಂಡ ಟೈಮ್ಗೆ ಹೋಗಿ ಕಸ್ಟಮರ್ಗೆ ಈ ಚಪಾತಿನ ಕೊಡ್ಬೋದು ಅತ್ತೆ. ನೀವು ಸೈಲೆಂಟ್ ಆಗಿ ಕೂತ್ಕೊಳ್ಳಿ. ಅಂದ್ರೆ ಯಾವಾಗ ನನ್ ಮಾತು ಕೇಳಿದೆ ಹೊರತು ಈಗ ಕೇಳೋದಕ್ಕೆ? ಚೆನ್ನಾಗಿ ಹೇಳಿದ್ರೆ ನೀನ್ ಕೇಳಲ್ವೇ? ನನ್ ಕೈಯಲ್ಲಿರುವ ಯಾವ್ದೋ ಒಂದು ಡಬ್ಬನ ಬಿಟ್ಟು ಬಿಡ್ತೀನಿ, ಆಗ ನಿನಗೆ ಬುದ್ಧಿ ಸರಿಯಾಗಿ ಬರುತ್ತೆ. ಅಯ್ಯೋ ಅತ್ತೆ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡಿ. ಬೇಕು ಅಂದ್ರೆ ನಾನು ವೇಗನ ಕಡಿಮೆ ಮಾಡಿ ನಿಧಾನವಾಗಿ ಹೋಗ್ತೀನಿ ಬಿಡಿ ಎಂದು ಹೇಳಿ Anamika ಮಾಮೂಲಿಯಾಗಿ ಡ್ರೈವಿಂಗ್ ಮಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ತಂದೆ ಮಗ ಪ್ರಸಾದ್ ರಮೇಶರು ಮನೆಯೊಳಗಿರುವ ಮರದ ಕುರ್ಚಿಯಲ್ಲಿ ಕೂತ್ಕೊಂಡು, ಅಪ್ಪ, ಅತ್ತೆ ಸೊಸೆಯರಿಗೆ ನೀನೇ ಗಟ್ಟಿಯಾಗಿ ಹೇಳ್ಬೇಕು, 10-10 ಕೆಜಿ ಚಪಾತಿ ಹಿಟ್ಟನ್ನ ಕಲಿಸ್ಬೇಕು ಅಂದ್ರೆ ಕೈಗಳು ಬಹಳ ಎಳಿತಾ ಇದೆ ಅಪ್ಪ. ಹೌದು ಮಗನೇ, ರಾತ್ರಿ ಹೊತ್ತು ನಿಜಕ್ಕೂ ನಿದ್ರೆನೇ ಬರಲ್ಲ. ನಾನು ಅದೇ ಅನ್ಕೋತಾ ಇದ್ದೀನಿ. ಹೋಗಿದ ಅತ್ತೆ ಸೊಸೆಯರು ಬರುತ್ತಲೇ ನಾನು ಸರಿಯಾಗಿ ಹೇಳ್ತೀನಿ ಎಂದು ತಂದೆ ಮಗ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಒಂದು ದೊಡ್ಡ ಹೋಟೆಲ್ ಮುಂದೆ Anamika ತನ್ನ ಸ್ಕೂಟಿಯನ್ನು ನಿಲ್ಲಿಸುತ್ತಾಳೆ. ಇಬ್ಬರು ಸೇರಿ ಒಂದೊಂದು ಡಬ್ಬವನ್ನು ಹಿಡಿದುಕೊಂಡು ಮ್ಯಾನೇಜರ್ ರೂಮ್ಗೆ ಹೋಗ್ತಾರೆ. ಇದೇನು Anamika, ಈ ದಿನ ಇಷ್ಟು ಲೇಟ್ ಆಗಿ ಹೋಗಿದೆ? ಸಾರಿ ಮ್ಯಾನೇಜರ್ ಅವರೇ, ಮೊದಲು ತಪ್ಪಂತ ಕ್ಷಮಿಸಿಬಿಡಿ. ನಾಳೆಯಿಂದ ಅಂದ್ಕೊಂಡ ಟೈಮ್ಗೆ ಎಲ್ಲ ಚಪಾತಿನೂ ಮಾಡಿ ತಗೊಂಡ್ಬರ್ತೀನಿ. ಬೇಡ ಬೇಡ, ಇನ್ನು ಚಪಾತಿ ಮಾಡಬೇಡ. ಈಗ ನಮಗೆ malai puri ಬೇಕು. ಪೂರಿಲಿ ಕೂಡ ಹೆಸರಿದೆಯಾ ಮ್ಯಾನೇಜರ್ ಅವರೇ? ಪೂರಿ ಅಂತ ಹೆಸರಿರುವ ಮಾತ್ರಕ್ಕೆ ಅದು ನಾವು ತಿನ್ನುವ ಟಿಫಿನ್ ಪೂರಿ ಅಲ್ಲಮ್ಮ, ಅದಕ್ಕೆ ಬೇರೆ ಹೆಸರಿದೆ. ಈಗ ಆ ಸ್ವೀಟ್ಗೆ ನಮಗೆ ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇದೆ. ನೀವು ಅತ್ತೆ ಸೊಸೆಯರು ಆ ಸ್ವೀಟ್ಸ್ ಮಾಡಿ ಕೊಟ್ರೆ ನಮಗೆ ಒಳ್ಳೆ ಬಿಸ್ನೆಸ್ ಕೂಡ ಆಗತ್ತೆ, ನಿಮಗ್ ಕೂಡ ಒಳ್ಳೆ ಮೊತ್ತದಲ್ಲಿ ದುಡ್ಡು ಬರುತ್ತೆ. ದೊಡ್ಡ ಮೊತ್ತದಲ್ಲಿ ಡಬ್ಬು ಬರೋದು ಚೆನ್ನಾಗಿ ಇದೆ ಸರ್, ಆದ್ರೆ ನಮಗೆ ಆ ಸ್ವೀಟ್ ಮಾಡೋದು ಬರಲ್ವಲ್ಲ. ಕಲ್ತ್ಕೋ Anamika, ನೀನು ಹುಟ್ಟುತ್ತಲೇ ಅಮ್ಮ ಅಂತ ಕರೀಲಿಲ್ವಲ್ಲ, ಟೈಮ್ ಹಿಡೀತಲ್ಲ. ಈಗ ಕೂಡ ಅಷ್ಟೇ. ಆದ್ರೂ ನಿನಗೆ ಎಲ್ಲ ತರದ ಸ್ವೀಟ್ಸ್ ಗೊತ್ತಲ್ಲ. ಈ malai puri ಬಗ್ಗೆ ನಿನಗೆ ಗೊತ್ತಿಲ್ಲದೆ ಇರೋದೇನಂದ್ರೆ Anamika, ಆಶ್ಚರ್ಯವಾಗಿದೆ. ತಿಳ್ಕೊತೀನಿ ಸರ್, malai puri ಕಲ್ತ್ಕೋತೀನಿ, ಅವುಗಳನ್ನ ತಗೊಂಬರ್ತೀನಿ, ಈಗ ಇವಕ್ಕೆ ದುಡ್ಡು ಕೊಡಿ ಎಂದು Anamika ಕೇಳುತ್ತಲೇ ಮ್ಯಾನೇಜರ್ ಲೆಕ್ಕ ನೋಡಿ ದುಡ್ಡು ಕೊಡುತ್ತಾನೆ. ಆ ದುಡ್ಡನ್ನು ತೆಗೆದುಕೊಂಡು ಅತ್ತೆ ಸೊಸೆಯರು ಅಲ್ಲಿಂದ ಮನೆಗೆ ಬರುತ್ತಾರೆ. ತಂದೆ ಮಗ ಪ್ರಸಾದ್ ರಮೇಶರು ಹೊಸ ಬಟ್ಟೆ ಹಾಕೊಂಡು ಮನೆ ಹೊರಗೆ ಇರ್ತಾರೆ. ಆ ಬಂದ್ರ, ನಿಮ್ಗಾಗಿ ಆಗಿಂದ ಎದುರು ನೋಡ್ತಾ ಇದೀವಿ.
ನೋಡೋದು ಚೆನ್ನಾಗೇ ಇದೆ, ಆದ್ರೆ ಏನಕ್ಕೆ ಇಷ್ಟೆಲ್ಲ ರೆಡಿಯಾಗಿದ್ದೀರಾ? ಅಯ್ಯೋ ಶಾರದಾ, ಈ ದಿನ ನನ್ನ ರಿಚ್ ಫ್ರೆಂಡು ಮಗಳ ಸ್ಯಾರಿ ಫಂಕ್ಷನ್ ಇದೆ ಅಲ್ಲ, ಅಲ್ಲಿ ನಾವು ಹೋಗೋಣ ಅಂತ ಕೂಡ ಅಂದ್ಕೊಂಡ್ವಿ, ಮರ್ತೋದ್ಯಾ ಏನೋ ಎಂದು ಪ್ರಸಾದ್ ಹೇಳುತ್ತಲೇ ಆಗ ಶಾರದಳಿಗೆ ನೆನಪಿಗೆ ಬರುತ್ತೆ. ಹೌದಲ್ವಾ, ಈ ಗಾಬರಿಯಲ್ಲಿ ಮರ್ತೆ ಹೋದೆ, ಇರಿ ನಾನು ಸೊಸೆ ಕೂಡ ರೆಡಿಯಾಗಿ ಬರ್ತೀವಿ, ಎಲ್ರು ಸೇರಿ ಹೋಗೋಣ ಎಂದು ಹೇಳಿ ಅತ್ತೆ ಸೊಸೆಯರು ಒಳಗಡೆಗೆ ಹೋಗುತ್ತಾರೆ. ಒಂದು ಕಾಲು ಗಂಟೆಯ ನಂತರ ಇದ್ದುದರಲ್ಲೇ ಅಂದವಾಗಿ ರೆಡಿಯಾಗಿ ಅತ್ತೆ ಸೊಸೆಯರು ಹೊರಗೆ ಬರುತ್ತಾರೆ. ಎಲ್ಲರೂ ಸೇರಿ ಸ್ಯಾರಿ ಫಂಕ್ಷನ್ಗೆ ಹೋಗುತ್ತಾರೆ. ಅಲ್ಲಿ ಅತ್ತೆ ಸೊಸೆಯರಿಗೆ ಒಂದು ಕಡೆ malai puri ಅನ್ನುವ ಬೋರ್ಡ್ ಇರುವ ಸ್ವೀಟ್ಸ್ ಕಾಣಿಸುತ್ತೆ. ಅದು ನೋಡುತ್ತಲೇ, ಅತ್ತೆ, ಹೋಟೆಲ್ ಮ್ಯಾನೇಜರ್ ಹೇಳಿದ ಸ್ವೀಟ್ ಇದೆ ಅಂದ್ಕೋತಾ ಇದ್ದೀನಿ. ಹೆಸರು ನೋಡಿದ್ರೆ ಹಾಗೆ ಇದೆ ಸೊಸೆ, ಇದೇ ಇರ್ಬೋದು, ಒಂದ್ಸಲ ತಿಂದು ನೋಡೋಣ, ಹೇಗಿದೆಯೋ ನಮಗ್ ಕೂಡ ತಿಳಿಯುತ್ತಲ್ಲ ಎಂದು ಅತ್ತೆ ಸೊಸೆಯರು malai puri ಸ್ವೀಟ್ಸ್ ಅನ್ನ ಹಾಕೊಂಡು ತಿಂತಾ ಇರ್ತಾರೆ. ಇಬ್ಬರಿಗೂ ಅವುಗಳ ರುಚಿ ಬಹಳ ಹೊಸದಾಗಿ ಅನಿಸುತ್ತೆ. ಅಷ್ಟೇ ಅಲ್ಲ, ಅವರಿಗೆ malai puri ಟೇಸ್ಟ್ ಬಹಳ ಹಿಡಿಸುತ್ತೆ. ಈ ಸ್ವೀಟು ತುಂಬಾ ಚೆನ್ನಾಗಿದೆ ಅಲ್ವಾ ಸೊಸೆ? ಹೌದು ಅತ್ತೆ, ಇದು ತುಂಬಾ ಚೆನ್ನಾಗಿದೆ, ಅದಕ್ಕೆ ಈ ಸ್ವೀಟ್ಗೆ ಇಷ್ಟು ಡಿಮ್ಯಾಂಡ್ ಇದೆ. ಆ ಹೋಟೆಲ್ ಮ್ಯಾನೇಜರ್ ಕೂಡ ಇದನ್ನೇ ಬೇಕು ಅಂತ ಕೇಳ್ದ ಅಲ್ಲ. ಇದು ತಯಾರಿ ಮಾಡೋದು ಕಲ್ತ್ಕೊಂಡ್ರೆ ಸೊಸೆ, ನಮಗೆ ಎರಡು ಕೈಗಳ ಸಂಪಾದನೆ ಇರುತ್ತೆ ಸೊಸೆ. ನನಗ್ ಕೂಡ ಅದೇ ಅನಿಸ್ತಾ ಇದೆ ಅತ್ತೆ ಎಂದು malai puri ತಿಂದು ಒಂದು ರಾತ್ರಿ ಹೊತ್ತು ಮನೆಗೆ ಬಂದು ಮಲಗಿಕೊಳ್ಳುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ತಿರುಗುತ್ತಾ ಪ್ರತಿಯೊಂದು ಸ್ವೀಟ್ ಶಾಪ್ ಹತ್ತಿರ malai puri ತಯಾರಿ ಮಾಡುವ ಬಗ್ಗೆ ತಿಳ್ಕೋಬೇಕು ಅಂದ್ಕೋತಾರೆ. ಆದ್ರೆ ಯಾರು ಅತ್ತೆ ಸೊಸೆಯರಿಗೆ ಸಹಾಯ ಮಾಡಲ್ಲ. ಆಗ ಒಬ್ಬ ಮುದುಕಿ ಹಸಿವೆ ಅನ್ನುತ್ತಾ ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮ, ತುಂಬಾ ಹಸಿವಾಗ್ತಾ ಇದೆ ಅಮ್ಮ, ಹೊಟ್ಟೆ ತುಂಬಾ ಅನ್ನ ಹಾಕಿದ್ರೆ ನಿಮ್ಗೆ malai puri ಹೇಗೆ ಮಾಡ್ಬೇಕೋ ನಾನ್ ಹೇಳ್ತೀನಮ್ಮ ಎಂದು ಆ ಮುದುಕಿ ಹೇಳಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಅಮ್ಮಮ್ಮ, ನಿಮ್ಗೆ ನಿಜವಾಗಿ malai puri ಹೇಗೆ ತಯಾರಿ ಮಾಡೋದು ಗೊತ್ತಾ? ಗೊತ್ತು ತಾಯಿ, ಮೊದಲು ನನಗೆ ಹಸಿವೆ ತುಂಬಾ ಆಗ್ತಾ ಇದೆ ತಾಯಿ, ನನ್ನ ಹಸಿವೆ ತೀರ್ಸಮ್ಮ. ಈಗ್ಲೇ ಅನ್ನ ಹಾಕಿ ತಗೊಂಬರ್ತೀನಿ ಅಮ್ಮ. ಬೇಡ ಕಣೆ ಸೊಸೆ, ಈ ಮುದುಕಿ ಊಟಕ್ಕಾಗಿ ಸುಳ್ಳು ಹೇಳ್ತಾ ಇರ್ಬೋದು, ನೋಡ್ತಾ ಇದ್ರೆ ವಾಂತಿ ಬರೋ ಹಾಗಿದೆ. ಈಕೆ ನಿನಗೆ malai puri ತಯಾರಿ ಬಗ್ಗೆ ಹೇಳ್ತಾಳ? ಹಾಗೆ ಅಂದ್ಕೊಂಡ್ರೆ ಹೇಗೆ ಅತ್ತೆ, ಈಕೆಗೆ ಗೊತ್ತಿದ್ರು ಗೊತ್ತಿರ್ಬೋದು ಎಂದು Anamika ಅನ್ನುತ್ತಲೇ ಶಾರದಾ ಏನೋ ಮಾತನಾಡದೆ ಮೌನವಾಗಿರುತ್ತಾಳೆ. Anamika ಮನೆಯೊಳಗೆ ಹೋಗಿ ಅನ್ನ ತೆಗೆದುಕೊಂಡು ಬಂದು ಆ ಮುದುಕಿಗೆ ಕೊಡುತ್ತಾಳೆ. ಆ ಮುದುಕಿ Anamika ಕೊಟ್ಟ ಅನ್ನವನ್ನು ತಿನ್ನುತ್ತಾಳೆ. ನಂತರ ಮುದುಕಿ, ನಾನು ಹೇಳೋದು ಜಾಗೃತಿಯಾಗಿ ಕೇಳು ತಾಯಿ ಎಂದು ಅನಾಮಿಕಳ ಕಿವಿಯಲ್ಲಿ ಮುದುಕಿ ಏನೋ ಹೇಳುತ್ತಾಳೆ. ಅದೆಲ್ಲ ಕೇಳಿದ ನಂತರ Anamika ಸಂತೋಷ ಪಡುತ್ತಾ, ಇಷ್ಟೇನಾ, ಈ ವಿಷಯ ತಿಳಿದೇ ನಾನು ಬಹಳ ಕಷ್ಟಪಟ್ಟೆ, ಇನ್ನು ನಾಳೆಯಿಂದ malai puri ಸ್ವೀಟ್ಸ್ ತಯಾರು ಮಾಡ್ತೀನಿ, ಮಾರೋದು ಕೂಡ ಶುರು ಮಾಡ್ತೀನಿ ಎಂದು Anamika ಹೇಳುತ್ತಲೇ ಆ ಮುದುಕಿ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನದಿಂದ ಬಡ ಸೊಸೆ Anamika ಆ ಮುದುಕಮ್ಮ ಹೇಳಿದ ವಿಧದಿಂದ malai puri ಸ್ವೀಟ್ಸ್ ಅನ್ನು ತಯಾರು ಮಾಡಿ ಮಾರುವುದರಲ್ಲಿ ಫುಲ್ ಬಿಸಿಯಾಗಿರ್ತಾಳೆ. ಅತ್ತೆ ಶಾರದಾ ಅನಾಮಿಕಳ ಹತ್ತಿರ ಬಂದು, ಸೊಸೆ, ಈ malai puri ತಯಾರಿ ಮಾಡೋದ್ರಲ್ಲಿ ನಾನು ಕೂಡ ನಿಂಗೆ ಸಹಾಯ ಮಾಡ್ಲಾ? ತಪ್ಪದೇ ಅತ್ತೆ ಎಂದು ಹೇಳಿದ್ದರಿಂದ ಇನ್ನು ಶಾರದಾ Anamika ಇಬ್ಬರು malai puri ಸ್ವೀಟ್ಸ್ ತಯಾರು ಮಾಡಿ ಎಲ್ಲ ತರದ ಶುಭ ಕಾರ್ಯಗಳಿಗೆ ಕಳಿಸುತ್ತಾ ಇರುತ್ತಾರೆ. ಅಷ್ಟೇ ಅಲ್ಲ, ಇವರು ತಯಾರಿ ಮಾಡುವ ಮಲೈಪುರಿಗೆ ಮಾರ್ಕೆಟ್ ಅಲ್ಲಿ ಬಹಳ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಅನೇಕ ಸ್ವೀಟ್ ಶಾಪ್ ಅವರು ಕೂಡ ಇವರಿಗೆ ಆರ್ಡರ್ ಕೊಟ್ಟು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಈ ವಿಧದಿಂದ malai puri ತಯಾರಿ ಮಾಡುತ್ತಾ ಅತ್ತೆ ಸೊಸೆಯರಿಬ್ಬರು ಒಳ್ಳೆ ಹೆಸರಿನ ಜೊತೆ ದುಡ್ಡನ್ನು ಕೂಡ ಬಹಳ ಸಂಪಾದಿಸುತ್ತಾ ಇರ್ತಾರೆ. ಆ ದುಡ್ಡಿನಿಂದ ಅನಾಮಿಕಳ ಕುಟುಂಬ ಆನಂದದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಊರೆಲ್ಲ ಪಂಚಾಯಿತಿ ಕಟ್ಟೆಯ ಮುಂದೆ ಮೌನವಾಗಿರುತ್ತದೆ. ಶಾರದಾ ಪಂಚಾಯಿತಿ ಕಟ್ಟೆ ಮೇಲೆ ನಿಂತ್ಕೊಂಡು ಕೈ ಮುಗಿಯುತ್ತಾಳೆ. ಪೂಜಾರಿ ವಿಷಯ ಹೇಳುತ್ತಾನೆ. ಊರಿನ ಪ್ರಜೆಗಳೇ, ಊರಿಗೆ ದೊಡ್ಡ ದಿಕ್ಕಾಗಿ ಸೀತಾರಾಮನ ಗುಡಿಯ ಧರ್ಮದರ್ಶಿಗಳಾಗಿ ಶಾರದಮ್ಮನವರು ಎಷ್ಟೋ ಸೇವೆಗಳನ್ನು ಮಾಡಿದ್ದಾರೆ. ಈಗ ಆಕೆ ಮಗ ರಮೇಶನಿಗೆ 20 ವರ್ಷ. ಅವನ ಜಾತಕದ ಪ್ರಕಾರ ತಂದೆಗೆ ಪ್ರಾಣಗಂಡವಿದೆ. ಊರಿಗೆ ಅರಿಷ್ಟ ನಡೆಯುವ ಅವಕಾಶವಿದೆ. ಇದಕ್ಕೆ ತಕ್ಕ ಪರಿಹಾರವೇನೂ ಇಲ್ವಾ ಪೂಜಾರಿಯವರೇ? ಯಾಕಿಲ್ಲ ರೀ, ಇದೆ. ನಾನು ಹೇಳೋದು ನೀವು ಜಾಗೃತಿಯಾಗಿ ಕೇಳಿ. 10 ವರ್ಷದ ಕಾಲ ರಾಮಾಲಯದ ಗುಡಿಯನ್ನು ಮುಚ್ಚಬೇಕು. ಈಗ ರಮೇಶನಿಗೆ 20 ವರ್ಷ ಅಂದರೆ ರಮೇಶನಿಗೆ 30 ವರ್ಷ ಬರುವವರೆಗೂ ಗುಡಿಯನ್ನು ಮುಚ್ಚಿರಬೇಕು. ಆಗಲೇ ಶಾರದಮ್ಮನವರ ಮಾಂಗಲ್ಯ ನಿಲ್ಲುತ್ತದೆ. ಈ ಊರು ಅರಿಷ್ಟದಿಂದ ಕಾಪಾಡಿಕೊಳ್ಳುತ್ತದೆ. ನೀವೇನಂತೀರಾ ಎಂದು ಪೂಜಾರಿ ಹೇಳುತ್ತಲೇ ಅದಕ್ಕೆ ಊರೆಲ್ಲ ಒಪ್ಪಿಕೊಳ್ಳುತ್ತಾರೆ. ಹಾಗೆ ಆ ಊರಿನಲ್ಲಿರುವ ಸೀತಾರಾಮ ಗುಡಿ ಮುಚ್ಚಿ ಹೋಗುತ್ತದೆ. 10 ವರ್ಷ ಕಳೆಯುತ್ತದೆ. 10 ವರ್ಷದ ನಂತರ ಆ ಊರಿಗೆ ದೊಡ್ಡ ದಿಕ್ಕಾಗಿರುವ ಶಾರದಳಿಗೆ 2 ಅಂತಸ್ತಿನ ಬಿಲ್ಡಿಂಗ್ ಇರುತ್ತೆ. ಶಾರದಾ ಯಾವಾಗಲೂ ಆ ಬಿಲ್ಡಿಂಗ್ ಮೇಲೆ ಇರುತ್ತಾ ಸ್ವಲ್ಪ ದೂರದಲ್ಲಿ ಮುಚ್ಚಿರುವ ಧೂಳು ಕಸ ಹಿಡಿದಿರುವ ಸೀತಾರಾಮನ ಗುಡಿಯನ್ನ ನೋಡ್ತಾ ಇರ್ತಾಳೆ. ಒಂದು ದಿನ ಮನೆಯಲ್ಲಿ ಸೋಫಾದಲ್ಲಿ ಕೂತ್ಕೊಂಡ ಮಾವ ಪ್ರಸಾದನಿಗೆ ಸೊಸೆ Anamika ಕಾಫಿ ತಂದು ಕೊಡುತ್ತಾಳೆ. ಮಾವಯ್ಯ, ನಿಮ್ಮನ್ನು ಒಂದು ವಿಷಯ ಕೇಳಲಾ? ನೋಡು ತಾಯಿ, ನಿನಗೆ ಇಷ್ಟ ಅಂತ ಸೀತಾರಾಮನನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ಯಾ, ಬಹಳ ಸಂತೋಷ. ಆದರೆ ಊರಿನಲ್ಲಿ ಮುಚ್ಚಿರುವ ಸೀತಾರಾಮನ ಗುಡಿಯ ಬಗ್ಗೆ ಮಾತ್ರ ನನ್ನನ್ನ ಕೇಳ್ಬೇಡ. ನನಗೇನು ತಿಳಿದಿಲ್ಲ, ನಾನು ಹೇಳೋದಿಲ್ಲ, ನನ್ನನ್ನ ಬಿಟ್ಬಿಡು. ಅಯ್ಯೋ ಮಾವಯ್ಯ, ಮುಚ್ಚಿರುವ ಸೀತಾರಾಮನ ಗುಡಿ ಬಗ್ಗೆ ಅಲ್ವಾ ನಾನ್ ಕೇಳ್ಬೇಕು ಅಂತ ಇದ್ದಿದ್ದು, ಅತ್ತೆ ಬಗ್ಗೆ ಮಾವಯ್ಯ. ನಿಮ್ಮತ್ತೆಗೇನಾಯ್ತು ಸೊಸೆ? ಅತ್ತೆ ಯಾವಾಗಲೂ ನೋಡಿ ಟೆರೆಸ್ ಮೇಲೆ ಇರ್ತಾರೆ, ನಿಜಕ್ಕೂ ಕೆಳಗೆ ಬರ್ತಾ ಇಲ್ಲ. Tea, tiffin, lunch, evening snacks, night dinner ಹೀಗೆ ಎಲ್ಲವನ್ನು ಟೆರೆಸ್ ಮೇಲೆಗೆ ತಗೊಂಬ ಅಂತ ಇದ್ದಾರೆ. ನೋಡಮ್ಮ ಸೊಸೆ, ನಿಮ್ಮ ಅತ್ತೆ ಏನ್ ಹೇಳಿದರು ಎದುರು ಮಾತನಾಡದೆ ಮಾಡು.
ಎಲ್ಲಿಗೆ ತಗೊಂಬ ಅಂದ್ರೆ ಅಲ್ಲಿಗೆ ತಗೊಂಡು ಹೋಗಿ ಕೊಡು, ಅದು ನಿನಗೂ ನಿನ್ನ ಸಂಸಾರಕ್ಕೂ ಒಳ್ಳೇದು. ಇಲ್ಲ ಅಂತ ಅತಿ ಉತ್ಸಾಹ ತೋರಿಸಿದ್ರು ಏನಾದ್ರೂ ತಿಳ್ಕೋಬೇಕು ಅಂತ ಕಷ್ಟಪಟ್ರು ನಿನಗೆ ಎಂತಹ ಪ್ರಯೋಜನವೂ ಇರೋದಿಲ್ಲ. ಅದಲ್ಲ ಮಾವಯ್ಯ, ಸೊಸೆಯಾಗಿ ನಾನು ಸೀತಾರಾಮನನ್ನು ಮನೆಯಲ್ಲಿ ಇಟ್ಟುಕೊಂಡು ಎಷ್ಟೋ ಭಕ್ತಿಯಿಂದ ಪೂಜಿಸ್ತಾ ಇದ್ರೆ ಈ ಮನೆಯ ದಿಕ್ಕು ಈ ಮನೆಯಲ್ಲಿರುವ ಸೀತಾರಾಮನಿಗೆ ನಮಸ್ಕಾರ ಮಾಡದೆ ಮನೆಯ ಮೇಲಿದ್ದು ಮುಚ್ಚಿ ಹೋದ ಆ ಸೀತಾರಾಮನ ಗುಡಿಯನ್ನು ಯಾಕೆ ನಿರಂತರವಾಗಿ ಹಾಗೆ ಗಮನಿಸ್ತಾ ಇರ್ತಾರೆ? ನೋಡಮ್ಮ ಸೊಸೆ, ಇದಕ್ಕೂ ಮೊದಲು ನಾನು ನಿನಗೆ ಕನ್ನಡದಲ್ಲೇ ಹೇಳ್ದೆ, ಸಂಸ್ಕೃತದಲ್ಲಿ ಅಲ್ಲ. ನಿನ್ನ ಅತ್ತೆ ಬಗ್ಗೆ ಬಿಟ್ಬಿಡು, ಅವಳ ಲೋಕ ಅವಳದ್ದು, ಅವಳ ಆಲೋಚನೆ ಅವಳದ್ದು. ಈ ವಿಷಯದ ಬಗ್ಗೆ ನನ್ನನ್ನು ಕೇಳಿದ ಹಾಗೆ ರಮೇಶ್ನನ್ನು ಕೇಳ್ಬೇಡ, ಅತ್ತೆ ಶಾರದಳ ಹತ್ರ ಕೂಡ ಕೇಳಲೇಬೇಡ, ಅದೆಲ್ಲ ಒಳ್ಳೇದಲ್ಲ ಎಂದು ಹೇಳಿ ಕಾಫಿ ಕುಡಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಟೆರಿಸ್ ಮೇಲಿರುವ ಶಾರದಾ ಸೀತಾರಾಮನ ಗುಡಿಯ ಕಡೆ ಆಸಕ್ತಿಯಿಂದ ನೋಡುತ್ತಾ ಇರ್ತಾಳೆ. ಆಗ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹೇಳಿ ಪೂಜಾರಿಯವರೇ. ತನ್ನ ಮನೆ ಹತ್ತಿರ ಪೂಜಾರಿ ಫೋನ್ನಲ್ಲಿ ಮಾತನಾಡ್ತಾ ಇರ್ತಾನೆ. ಅಮ್ಮ, ನಾವು ಅಂದುಕೊಂಡ ಸಮಯ ಬಂದುಬಿಟ್ಟಿದೆ. ಇನ್ನು 10 ದಿನದಲ್ಲಿ ರಮೇಶ್ ಬಾಬುಗೆ 30 ವರ್ಷ ಹಿಡಿಯುತ್ತೆ. ಆ ದಿನ ಗುಡಿಯನ್ನು ತೆಗೆದು ಶುಭ್ರ ಮಾಡಿ ಸೀತಾರಾಮರ ಕಲ್ಯಾಣ ಘನವಾಗಿ ನಡೆಸಬೇಕು. ನೆನಪಿದೆ ಪೂಜಾರಿಯವರೇ, ಗಂಡನ ಮೇಲೆ ಪ್ರೇಮದಿಂದ ಭಗವಂತನನ್ನು ಹೀಗೆ ಮುಚ್ಚಿರುವುದು ಒಳ್ಳೇದೇ ಅಂತೀರಾ? ಒಳ್ಳೇದು ಅಂತ ಅಲ್ವೇ ತಾಯಿ, 10 ವರ್ಷದ ಕಾಲ ಸೀತಾರಾಮನ ಗುಡಿಯನ್ನು ಮುಚ್ಚಿದ್ದು ರಮೇಶ್ ಬಾಬುವಿನ ಜಾತಕಕ್ಕೆ ಸರಿಹೊಂದುವ ಜಾತಕದ ಹುಡುಗಿಯನ್ನು ತಗೊಂಡ್ ಬಂದು ಅವನಿಗೆ ಮದುವೆ ಮಾಡಿದೆ. ಸೊಸೆ Anamika ಕೂಡ ಆ ಸೀತಾರಾಮನವರಿಗೆ ಪರಮಭಕ್ತಿ. ನಮಗೆ ಪೂಜೆ ಇನ್ನು ಚೆನ್ನಾಗಿ ಆಗುತ್ತೆ. ಸರಿ ಪೂಜಾರಿಯವರೇ ಎಂದು ಹೇಳಿ ಫೋನ್ ಇಡುತ್ತಾಳೆ ಶಾರದಾ. Anamika ಜ್ಯೂಸ್ ಹಿಡಿದುಕೊಂಡು ಟೆರೆಸ್ ಮೇಲಿರುವ ಅತ್ತೆ ಶಾರದಳ ಹತ್ತಿರ ಬರುತ್ತಾಳೆ. ಅತ್ತೆ, ನೀವು ಹೇಳಿದ ಜ್ಯೂಸ್ ತಗೊಂಡ್ ಬಂದಿದ್ದೀನಿ, ಅಲ್ಲಿ ಇಟ್ಟು ಇಲ್ಲಿಂದ ಹೊರಟು ಹೋಗು. ಅಂದ್ರೆ ಅದಲ್ಲ ಅತ್ತೆ. ಸೊಸೆ, ನನಗೆ ಕೋಪ ತರಿಸ್ಬೇಡ, ಇಲ್ಲಿಂದ ಹೋಗೆ. ಇಲ್ಲಿ ಬಹಳ ಮುಖ್ಯವಾದ ಕೆಲಸವಿದೆ, ತೊಂದರೆ ಕೊಡದೆ ಹೋಗು. ಆ ಮುಖ್ಯವಾದ ಕೆಲಸ 10 ವರ್ಷದಿಂದ ಮುಚ್ಚಿರುವ ಆ ಸೀತಾರಾಮನ ಗುಡಿಯನ್ನು ನೋಡ್ತಾ ಇರೋದೇನ ಅತ್ತೆ? ನೋಡು ಸೊಸೆ, ಬರ್ತಾ ಇರೋ ಕೋಪನ್ನ ನುಂಗುಕೊಂಡು ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ನಾನು ಕರೆದಾಗ ಮಾತ್ರ ನೀನು ಟೆರೆಸ್ ಮೇಲೆ ಬರ್ಬೇಕು. ಏನೋ ಒಂದು ನೆಪ ಇಟ್ಕೊಂಡು ಅದೇ ಬಟ್ಟೆ ಒಣಸ್ಬೇಕು, ಸಂಡಿಗೆ ಒಣಸ್ಬೇಕು, ಧೂಳು ಕಸ ಇಲ್ದಂಗೆ ತೊಳಿಬೇಕು ಅಂತದಿಟ್ಕೊಂಡು ಬರಬೇಡ, ಹೋಗು. ಅತ್ತೆ, ಒಂದು ಸಲ ಎಂದು Anamika ಅನ್ನುತ್ತಲೇ ಶಾರದಾ ಕೋಪದಿಂದ ತನ್ನ ಕೈಯಲ್ಲಿರುವ ಜ್ಯೂಸ್ ಗ್ಲಾಸ್ ಅನ್ನು ಬೀಸಿ ಒಗೆಯುತ್ತಾಳೆ. ಇನ್ನು ಅದರಿಂದ Anamika ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಕೋಪದಿಂದ ಸೀತಾರಾಮನ ಗುಡಿಯ ಕಡೆ ನೋಡುತ್ತಾ ಇರುತ್ತಾಳೆ. ಮನೆಗೆ ತಿರುಗಿ ಬರುತ್ತಾಳೆ Anamika. ಅತ್ತೆ, ಸರಿ ಪೂಜಾರಿ ಅಂತ ಹೇಳಿದ್ದನ್ನ ನಾನ್ ಕೇಳ್ದೆ. ಅಂದ್ರೆ ಸೀತಾರಾಮನ ಗುಡಿ ಮುಚ್ಚಿರುವುದರ ಹಿಂದೆ ಪೂಜಾರಿಯವರ ಕೆಲಸ ಕೂಡ ಇರುತ್ತೆ. ಅಂದ್ರೆ ನಾನು ಏನೋ ಒಂದು ನೆಪ ಮಾಡ್ಕೊಂಡು ಪೂಜಾರಿಯವರನ್ನ ಭೇಟಿ ಮಾಡ್ಬೇಕು ಎಂದು ಮತ್ತೆ ಮಾಡಿ ಮೇಲೆ ಬರುತ್ತಾಳೆ. ಶಾರದಳನ್ನು ನೋಡುತ್ತಾಳೆ. ಆಗ ಶಾರದ ಕೋಪದಿಂದ, ಏನೇ ಸೊಸೆ, ಮತ್ತೆ ಬಂದೆ? ಈ ಸಲ ನಿನ್ನ ತಲೆಕಾಯಿನ ಹೊಡಿಬೇಕಾ? ಅದಲ್ಲ ಅತ್ತೆ, ಮನೆಯಲ್ಲಿ ಸಾಮಾನೆಲ್ಲ ಖಾಲಿಯಾಗಿದೆ, ನಾನು ಹೋಗಿ ತಗೊಂಬರ್ತೀನಿ. ನಿನ್ ಮಾವಯ್ಯ ಮನೇಲಿಲ್ವಾ? ಇಲ್ಲ ಅತ್ತೆ, ಯಾವ್ದೋ ಮುಖ್ಯವಾದ ಕೆಲ್ಸ ಇದೆ ಅಂತ ಹೊರಟೋಗಿದ್ದಾರೆ. ಮತ್ತೆ ರಮೇಶ್ ಏನ್ ಮಾಡ್ತಾ ಇದ್ದಾನೆ? ನನಗೆ ವರ್ಕ್ ಇದೆ ಅಂತ ಹೇಳಿ ಅವ್ರು ಕೂಡ ಈಗ ರೂಮ್ಗೆ ಹೋಗಿ ಬಾಗ್ಲು ಹಾಕೊಂಡಿದ್ದಾರೆ. ಸೊಸೆ, ನಾನ್ ಹೇಳಿದ್ದು ಜಾಗೃತಿಯಾಗಿ ಕೇಳು. ಮಾರ್ಕೆಟ್ಗೆ ಹೋದ್ಯೋ, ತರಕಾರಿ ತಗೊಂಡ್ಯೋ, ಮನೆಗ್ ಬಂದ್ಯೋ ಅನ್ನೋ ಹಾಗೆ ನಿನ್ನ ವ್ಯವಹಾರ ಇರ್ಬೇಕು. ಮಧ್ಯದಲ್ಲಿ ಎಲ್ಲಾದ್ರೂ ನಿಂತ್ರು ಯಾರನ್ನಾದ್ರೂ ಮುಚ್ಚಿ ಹೋದ ಗುಡಿ ಬಗ್ಗೆ ಕೇಳಿದ್ರೆ ಇದೇ ದಿನ ನಿನ್ನ ಕಡೆ ದಿನ ಆಗತ್ತೆ, ಜಾಗ್ರತೆ. ಹಾಗೆ ಅತ್ತೆ, ಹೀಗೆ ಹೋಗಿ ಹಾಗೆ ತರಕಾರಿ ತಗೊಂಡ್ಬರ್ತೀನಿ. ದಾರಿಯಲ್ಲಿ ಯಾರು ಸಿಕ್ಕಿದ್ರು 10 ವರ್ಷದಿಂದ ಮುಚ್ಚಿರುವ ಆ ಸೀತಾರಾಮನ ಗುಡಿಯ ಬಗ್ಗೆ ಮಾತ್ರ ಕೇಳಲ್ಲ, ಹೋಗು ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮಾತ್ರ ಗುಡಿಯ ಕಡೆ ಹಾಗೆ ನೋಡ್ತಾ ಇರ್ತಾಳೆ. ಶಾರದಳ ಸೊಸೆ Anamika ಮುಚ್ಚಿ ಹೋಗಿ ಧೂಳು ಕಸ ಹಿಡಿದಿರುವ ಸೀತಾರಾಮನ ಗುಡಿಯ ಹತ್ರಕ್ಕೆ ಬರುತ್ತಾಳೆ. ಸುತ್ತಲೂ ನೋಡುತ್ತಾ ಇರುತ್ತಾಳೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ನನಗೆ ಇಲ್ಲಿಂದ ಅತ್ತೆ ಕಾಣಿಸ್ತಾ ಇಲ್ಲ ಅಂದ್ರೆ ನಾನು ಕೂಡ ನಮ್ಮ ಅತ್ತೆಗೆ ಇಲ್ಲಿಂದ ಕಾಣಿಸೋದಿಲ್ಲ ಅಲ್ವಾ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಗುಡಿಯ ಹತ್ತಿರಕ್ಕೆ ಹರಿದ ಬಟ್ಟೆ ಹಾಕಿಕೊಂಡು ಮಾಸಿದ ಗಡ್ಡದಿಂದ ಹುಚ್ಚನ ಹಾಗಿರುವ ರಾಮಯ್ಯ ಅನಾಮಿಕಳ ಹತ್ತಿರಕ್ಕೆ ಬರ್ತಾನೆ. ಹೊರಟೋಗು, ನೀನ್ ಹೊರಟೋಗು ತಾಯಿ, ಇಲ್ಲಿಂದ ಹೊರಟೋಗು. ನೀನು ಈ ಗುಡಿ ಹತ್ರ ಬಂದೆ ಅಂತ ಗುಡಿಯ ದೊಡ್ಡವರಿಗೆ ತಿಳಿಸಿದ್ರೆ ನಿನ್ನನ್ನ ಬದುಕೋಕೆ ಬಿಡಲ್ಲ, ಸಾಯಿಸ್ತಾರೆ. ಹೊರಟೋಗು ತಾಯಿ, ಇಲ್ಲಿಂದ ಹೊರಟೋಗು. ಗುಡಿಯ ದೊಡ್ಡವರ ಯಾರವರು, ಎಲ್ಲಿರ್ತಾರೆ? ನಿಜಕ್ಕೂ ಸೀತಾರಾಮನ ಗುಡಿಯನ್ನು ಯಾಕೆ ಮುಚ್ಚಿದ್ದಾರೆ? ಇಷ್ಟೆಲ್ಲ ನೀನು ಈ ಗುಡಿಯ ಬಗ್ಗೆ ಕೇಳ್ತಾ ಇದೀಯ ಅಂದ್ರೆ ನಿನಗೆ ಬದುಕೋಬೇಕು ಅಂತಿಲ್ವಾ? ಹೊರಟೋಗು, ಇಲ್ಲಿಂದ ಹೊರಟೋಗು ಎಂದು ಹೇಳಿ ರಾಮಯ್ಯ ಅಲ್ಲಿಂದ ಓಡಲಿಕ್ಕೆ ಶುರು ಮಾಡ್ತಾನೆ. Anamika ಕೂಡ ಅವನ ಹಿಂದೆಯೇ ಓಡ್ತಾ ಇರ್ತಾಳೆ. ರಾಮಯ್ಯ ಅನಾಮಿಕಳಿಗೆ ಸಿಗದ ಹಾಗೆ ಗುಡಿಯ ಸುತ್ತಲೂ ಓಡ್ತಾ ಇರ್ತಾನೆ. Anamika ಹೇಗಾದ್ರೂ ಅವನನ್ನು ಹಿಡಿದುಕೊಂಡು ಆ ಗುಡಿಯ ಬಗ್ಗೆ ತಿಳಿಸಿಕೊಳ್ಳಬೇಕು ಅಂತ ಅವನ ಹಿಂದೆಯೇ ಓಡ್ತಾ ಇರ್ತಾಳೆ. ಅನಾಮಿಕಳಿಗೆ ತಿಳಿಯದ ವಿಷಯವೇನೆಂದರೆ ಶಾರದಾ ಅನಾಮಿಕಳನ್ನು ಹುಚ್ಚು ರಾಮಯ್ಯನನ್ನು ನೋಡುತ್ತಾ ಕೋಪದಿಂದ ಹಲ್ಲು ಕಡಿಯುತ್ತಾ ಇರ್ತಾಳೆ. ಇನ್ನು Anamika ಸುಸ್ತಾಗಿ ನಿಂತು ಹೋಗುತ್ತಾಳೆ. ಈ ಹುಚ್ಚ ಸಿಗೋದಿಲ್ಲ, ಇನ್ನು ತಡ ಮಾಡದೆ ಪೂಜಾರಿ ಹತ್ರ ಹೋಗ್ಬೇಕು ಎಂದು Anamika ಅಲ್ಲಿಂದ ಹೊರಟು ಪೂಜಾರಿಯ ಮನೆಗೆ ಹೋಗುತ್ತಾಳೆ. ಏನಮ್ಮ, ನೀನು ಶಾರದಮ್ಮನವರ ಸೊಸೆ ಅಲ್ವಾ? ಹೌದು ಪೂಜಾರಿ ಅವರೇ, ನೀವು ನನ್ನನ್ನ ಕ್ಷಮಿಸ್ಬೇಕು, ನನ್ಗೊಂದು ಮಾತು ಕೊಡ್ಬೇಕು. ಅಂದ್ರೆ ನೀನು ನನ್ನ ಹತ್ರಕ್ಕೆ ಬಂದ ವಿಷಯ ಶಾರದಮ್ಮನವರಿಗೆ ತಿಳಿದಿಲ್ಲ ಅನ್ನೋ ಮಾತು. ಹೌದು ಪೂಜಾರಿ ಅವರೇ, ತಿಳಿದಿಲ್ಲ, ನೀವು ಕೂಡ ಹೇಳ್ಬಿಡಿ. ಹಾಗೆ ನೀವು ನನಗೊಂದು ಮಾತು ಕೂಡ ಕೊಡ್ಬೇಕು. ನೀನು ಕೇಳುವ ಮಾತು ಏನು ಅಂತ ನನಗೆ ಗೊತ್ತು ತಾಯಿ, ಒಂದು ಮಾತು ಮಾತ್ರ ಹೇಳಬಲ್ಲೆ ಕೇಳು. ಗುಡಿಗೆ ದೊಡ್ಡವರು ನಿಮ್ಮ ಅತ್ತೆ, ಅದೇ ಶಾರದಮ್ಮನವರು. ಸೀತಾರಾಮನ ಗುಡಿ 10 ವರ್ಷದಿಂದ ಮುಚ್ಚಿರುವುದಕ್ಕೆ ಕಾರಣ ಕೂಡ ನಿಮ್ಮ ಅತ್ತೆಯವರೇ.
ಆ ಕಾರಣ ಏನು ಪೂಜಾರಿಯವರೇ? ಅದೇನೋ ನಿನಗೆ ಬರುವ ಶ್ರೀರಾಮನವಮಿಯ ದಿನ ತಿಳಿಯುತ್ತದೆ. ಇನ್ನು ಹೋಗು ತಾಯಿ ಎಂದು ಹೇಳಿ ಪೂಜಾರಿ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾನೆ. ಇನ್ನು Anamika ತಿರುಗಿ ಮನೆಗೆ ಬರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶ್ರೀರಾಮನವಮಿ ಹಬ್ಬ ಬಂದೇ ಬರುತ್ತದೆ. ಪೂಜಾರಿ ಮನೆಗೆ ಬರುತ್ತಾನೆ. ಮನೆಯ ಬಾಗಿಲಿಗೆ ಕಟ್ಟಿದ ತೋರಣವನ್ನು, ಹೂವಿನ ಮಾಲೆಯನ್ನು ನೋಡುತ್ತಾನೆ. ಮನೆಯಲ್ಲಿ ಎಲ್ಲರೂ ಹೊಸ ಬಟ್ಟೆ ಹಾಕೊಂಡಿರ್ತಾರೆ. ಶಾರದಮ್ಮನವರೇ, ಈ ದಿನದಿಂದ ರಮೇಶ್ ಬಾಬು ಅವರಿಗೆ 30 ವರ್ಷವಾಗುತ್ತದೆ. ನೀವು ಸೀತಾರಾಮರ ಕಲ್ಯಾಣ ಮಾಡಿಸ್ಬೇಕು. ಗುಡಿ ಎಲ್ಲವನ್ನು ಶುಭ್ರ ಮಾಡಿಸಿದ್ದೀರಾ? ಮಾಡಿಸಿದ್ದೀನಿ ಪೂಜಾರಿಯವರೇ. ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಸೀತಾರಾಮರ ಕಲ್ಯಾಣಕ್ಕೆ ಬೇಕಾದ ಅಕ್ಷತೆ, ರೇಷ್ಮೆ ಬಟ್ಟೆ, ತಾಳಿಬೊಟ್ಟು ಎಲ್ಲವನ್ನು ಸಿದ್ಧ ಮಾಡ್ಕೊಂಡಿದ್ದೀರಾ? ತಗೊಂಡಿದ್ದೀವಿ ಪೂಜಾರಿಯವರೇ. ಶಾರದಮ್ಮನವರೇ, ಅಕ್ಷತೆಯನ್ನು ರೇಷ್ಮೆ ವಸ್ತ್ರವನ್ನು ನೀವು ತಲೆ ಮೇಲೆ ಇಟ್ಕೊಳ್ಳಿ. ರೋಡ್ ಮೇಲೆ ಜಾಗೃತಿಯಾಗಿ ನಡೆಯಿರಿ. ಎಂತಹ ಪರಿಸ್ಥಿತಿಯಲ್ಲೂ ಯಾವೊಂದು ಕೆಳಗೆ ಬೀಳದ ಹಾಗೆ ನೋಡ್ಕೊಳ್ಳಿ. ಹಾಗೆ ಪೂಜಾರಿಯವರೇ ಎಂದು ಹೇಳಿ ಶಾರದಾ ಅಕ್ಷತೆಯನ್ನು ನೆತ್ತಿ ಮೇಲೆ ಇಟ್ಕೋತಾಳೆ. ಇನ್ನು ಗುಡಿಯಲ್ಲಿ ಶಾರದಳ ಕುಟುಂಬ ಸೀತಾರಾಮರ ಮುಂದೆ ಅಕ್ಷತೆಯನ್ನು ಇಟ್ಟು ನಮಸ್ಕರಿಸಿ ನಿಂತುಕೊಳ್ಳುತ್ತಾರೆ. ಪೂಜಾರಿ ಮಂತ್ರ ಓದುತ್ತಾ ಇರುತ್ತಾನೆ. ಅಮ್ಮ ಶಾರದಮ್ಮನವರೇ, ಊರಿಗೆ ದೊಡ್ಡ ದಿಕ್ಕಾಗಿ ಈ ಆಲಯದ ಧರ್ಮಕರ್ತಳಾಗಿ ನೀವು ಮಾಡಿದ ಸೇವೆ ಫಲಿಸಿದೆ. ರಮೇಶ್ ಬಾಬುವಿನ ಜಾತಕದ ಪ್ರಕಾರ 20 ವರ್ಷದಿಂದ 30 ವರ್ಷದವರೆಗೂ ಗುಡಿಯನ್ನು ಮುಚ್ಚಿ ಇರಬೇಕು ಅಂತ ದೋಷ ಪರಿಹಾರ ವಿಜಯವಂತವಾಗಿ ಮಾಡಿದ್ದೀರಿ. ಇನ್ನು ಈ ಕಲ್ಯಾಣದಿಂದ ಪ್ರಸಾದನಿಗೆ ಪ್ರಾಣಗಂಡ ತಪ್ಪಿದೆ, ನಿಮ್ಮ ಮಾಂಗಲ್ಯ ನಿಂತಿದೆ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಯಥಾವಿಧಿಯಾಗಿ ಆ ಗುಡಿಯಲ್ಲಿ ಶ್ರೀರಾಮನವರಿಗೆ ಅತ್ತೆ ಸೊಸೆಯರು ಪೂಜೆ ಮಾಡಿಸುತ್ತಾ ಇರುತ್ತಾರೆ. ಊರವರೆಲ್ಲ ಸಂತೋಷದಿಂದ ಶ್ರೀರಾಮನನ್ನು ಭಕ್ತಿಯಿಂದ ಬೇಡಿಕೊಳ್ಳುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.